Hi friends, welcome to Bhavaloka. ಇವತ್ತು ನಾನು ವಿಶೇಷವಾದಂತಹ ಬೂದು ಕುಂಬಳಕಾಯಿಯ ಸಾಂಬಾರು ಅಥವಾ ಬೂದು ಕುಂಬಳಕಾಯಿಯ ಹುಳಿ ಅಥವಾ ಬೂದು ಕುಂಬಳಕಾಯಿಯ ಕೊದಿಲನ್ನು ಹೇಗೆ ಮಾಡೋದು ಅಂತ ಹೇಳಿಕೊಡ್ತಾ ಇದ್ದೇನೆ. ಈ ಕೊದಿಲು ತುಂಬ ಟೇಸ್ಟ್ ಆಗಿರುತ್ತೆ, ದೇವಸ್ಥಾನದಲ್ಲೆಲ್ಲ ಜಾಸ್ತಿ ಇರುತ್ತೆ, ಬೆಳ್ತಿಗೆ ಅನ್ನಕ್ಕೆ ಸೂಪರ್ ಆಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ಡೀಟೇಲ್ ಆಗಿ ನೋಡುವ.
ಇದಕ್ಕೆ ಮಂಗಳೂರಲ್ಲಿ ಕುಂಬಳಕಾಯಿ ಅಂತೀವಿ, ಬೆಂಗಳೂರಲ್ಲಿ ಬೂದು ಕುಂಬಳಕಾಯಿ ಅಂತೀವಿ, ಹಾಗೆ ಒಂದೊಂದು ಊರಲ್ಲಿ ಒಂದೊಂದು ಹೆಸರು. ನಾವು ಇದಕ್ಕೆ ಕುಂಬಳಕಾಯಿ ಅಂತೀವಿ, ಬೂದು ಕುಂಬಳಕಾಯಿಯ ಸಾಂಬಾರು. ಈಗ ನೋಡಿ, ಕುಂಬಳಕಾಯಿ ಸಾಂಬಾರಿಗೆ, ಬೂದು ಕುಂಬಳಕಾಯಿ ಸಾಂಬಾರಿಗೆ ಇಷ್ಟು ದೊಡ್ಡ ಒಂದು ಪೀಸು 1 ಕಿಲೋದಷ್ಟಿದೆ. ಇದರಲ್ಲಿ 1 ಕಿಲೋ, ಎಕ್ಸಾಕ್ಟ್ 1 ಕಿಲೋ ಬೂದು ಕುಂಬಳಕಾಯಿ ಇದೆ. ಅದನ್ನು ಈಗ ಕಟ್ ಮಾಡಬೇಕು. ಮೆಟ್ಟು ಕತ್ತಿದ್ರೆ ಕೆಲವರಿಗೆ ಅದು ಸುಲಭ, ನನಗೆ ಚೂರಿಯಲ್ಲಿ ಸುಲಭ ಆಗ್ತದೆ. ನೋಡಿ, ಇದರ ತಿರುಳನ್ನು ತೆಗಿಬೇಕು.
ಇದರ ತಿರುಳು ಮತ್ತು ಸಿಪ್ಪೆಯನ್ನು ನಾವು ಬೇರೆ ಅಡುಗೆಗಳನ್ನು ಮಾಡಲಿಕ್ಕೆ ಆಗ್ತದೆ. ಸಿಪ್ಪೆಯದು ಪಲ್ಯ ಆಗ್ತದೆ, ತಿರುಳಿಂದು ದೋಸೆ ಆಗ್ತದೆ. ಅದರ ವಿಡಿಯೋಗಳನ್ನು ನಾವು ಹಾಕಿದ್ದೇವೆ ಚಾನಲಲ್ಲಿ, ತುಂಬ ಟೇಸ್ಟ್ ಆಗಿರುತ್ತೆ. ಅದನ್ನು ನೋಡಿ ನೀವು ಕೂಡ ಟ್ರೈ ಮಾಡಿ.
ಇದು ಚೂರಿಯಲ್ಲಿ ಸ್ವಲ್ಪ ಕಟ್ ಮಾಡಲಿಕ್ಕೆ ಹಾರ್ಡ್ ಉಂಟು ಇದರ ಸಿಪ್ಪೆ. ಇದೀಗ ಪೇಟೆಯಿಂದ ತಂದದ್ದು,
ಊರದಾದ್ರೆ ಇಷ್ಟು ಗಟ್ಟಿ ಇರೋದಿಲ್ಲ ಅಂದ್ಕೊಳ್ತೇನೆ.
ಇರೋದಿಲ್ಲ. ನಾವು ಮನೆಯಲ್ಲಿಂದ ಮಾಡಿ ತಂದದ್ದು ಇಷ್ಟು ಗಟ್ಟಿ ಇರೋದಿಲ್ಲ, ಇದು ಭಯಂಕರ ಗಟ್ಟಿ ಉಂಟು.
ನೋಡಿ, ಇದೊಂದು ಈಸಿ ಮೆಥಡ್ ಸಿಪ್ಪೆ ತೆಗಿಲಿಕ್ಕೆ.
ಒಬ್ಬೊಬ್ಬರಿಗೊಂದೊಂದು, ನನಗೆ ಚೂರಿಯಲ್ಲಿ ಹೀಗೆ ಬೇಗ ಆಗ್ತದೆ.
ಅಲ್ಲ, ಈ ಥರ ಈಸಿ ಇದು, ಸಿಪ್ಪೆ ಕ್ಲೀನಾಗಿ ಹೋಗ್ತದೆ.
ಕಲ್ಲಂಗಡಿ ಹಣ್ಣು, ಬೂದು ಕುಂಬಳಕಾಯಿ ಇದನ್ನೆಲ್ಲ ಈ ಥರ ಕಟ್ ಮಾಡಲಿಕ್ಕೂ ಈಸಿ. ದೇವಸ್ಥಾನದ ಅಡಿಗೆಯ ರುಚಿಯನ್ನು ನಾವು ಯಾವತ್ತೂ ಅಳಿಬಾರ್ದು. ಹಾಗಂತ ದೇವಸ್ಥಾನದಲ್ಲಿ ಮಾಡುವ ಬೂದು ಕುಂಬಳಕಾಯಿ ಸಾಂಬಾರು ಸೂಪರ್.
ಇದು ದೊಡ್ಡ ದೊಡ್ಡ ಕಟ್ ಮಾಡಬೇಕಾ?
ಸೈಜ್ ಹೇಗಾದರೂ ಓಕೆ, ನಮಗೆ ಒಟ್ಟಿಗೆ ಬೆಂದರೆ ಆಯ್ತು ಅಷ್ಟೇ. ಅದು
ಅದರದ್ದು ಸಣ್ಣ ಮಾಡಬಾರ್ದು, ತುಂಬ
ತುಂಬ ಸಣ್ಣ ಮಾಡಬಾರ್ದು, ಅದು ಕರಡಿ ಹೋಗ್ತದೆ ಭಾಗ.
ಬೇಗ ಬೇಯ್ತದೆ ಅಲ್ವಾ?
ಬೇಗ ಬೇಯ್ತದೆ ಅದು. ಮತ್ತೊಂದು ಸ್ವಲ್ಪ ದೊಡ್ಡದಿದ್ದರೆ ಅದೊಂದು ರುಚಿ ಜಾಸ್ತಿ ಅದಕ್ಕೆ.
ಕುಂಬಳಕಾಯಿ ಮತ್ತೆ ಕೆಮ್ಮುಡೆ.
ಕೆಮ್ಮಡೆ, ಬಾಳೆಕಾಯಿ ಕಟ್ ಮಾಡಿ ಆಗಿದೆ. ಇಷ್ಟು ಹೋಳ ಆಯ್ತು ಇದರಲ್ಲಿ. ಇನ್ನು ಇದನ್ನು ಈಗ ಸ್ವಲ್ಪ ನೀರು ಹಾಕಿ ಬೇಯಿಸಬೇಕು. ಇಷ್ಟು ಹೋಳಿಗೆ ಇದನ್ನು ಮುಳುಗುವಷ್ಟು ಅಂತ ನೀರು ಬೇಡ, ಒಂದು ಅಂದಾಜಲ್ಲಿ ನೀರು ಹಾಕಿದರೆ ಸಾಕು. ಯಾಕಂದರೆ ಅದರಿಂದ ಸ್ವಲ್ಪ ನೀರು ಬಿಡ್ತದೆ. ಉಪ್ಪು ಹಾಕಬೇಕು. ಬೂದು ಕುಂಬಳಕಾಯಿ ಬೇಯ್ತಾ ಇರಬೇಕಿದ್ರೆ ಉಪ್ಪು ಹಾಕುವಾಗ ಅದಕ್ಕೆ ಹೋಳಿಗೆಲ್ಲ ಚೆನ್ನಾಗಿ ಉಪ್ಪು ಹಿಡಿತದೆ, ಅದಕ್ಕೋಸ್ಕರ. ಮತ್ತೊಂದಿಷ್ಟು ಅರಿಶಿನ ಹಾಕುವ, ಆಯಿತಾ. ಇನ್ನಿದು ಬೇಯಬೇಕು, ಒಮ್ಮೆ ಎಲ್ಲ ಮಿಕ್ಸ್ ಮಾಡಿ ಹಾಗೆ ಬಿಡುವ, ಚೆನ್ನಾಗಿ ಬೇಕು. ಅಷ್ಟೊತ್ತಲ್ಲಿ ಒಂದು ಮಸಾಲೆ ಮಾಡಬೇಕು. ಇದನ್ನೀಗ ಸಾಂಬಾರಿಗೆ ಮೇನ್ ಪಾರ್ಟ್ ಸಾಂಬಾರು ಮಸಾಲೆ, ಅದನ್ನು ಈಗ ತೋರಿಸ್ತೇನೆ. ಸಮಯ ಉಂಟು ಅಂತಾದರೆ ಓಪನ್ ಇಟ್ಟು ಬೇಯಿಸಿ, ಎರಡು ಬೇಯ್ತದೆ. ಮುಚ್ಚಿಟ್ಟು ಬೇಯಿಸಿದ್ರು ಬೇಯ್ತದೆ, ಓಪನ್ ಇಟ್ಟರು ಬೇಯ್ತದೆ. ಇವಾಗ ಒಂದು ಬಾಣಲೆಯಲ್ಲಿ ಸ್ವಲ್ಪ ತೆಂಗಿನೆಣ್ಣೆ, ಒಂದು ಚಮಚ ಸಾಕು, ಒಂದು ಚಮಚ ತೆಂಗಿನೆಣ್ಣೆ ಹಾಕಿ 4 ಬ್ಯಾಡಿಗೆ ಮೆಣಸು ತಗೊಂಡಿದ್ದೇನೆ.
ಅದನ್ನು ಫ್ರೈ ಮಾಡಬೇಕು.
ಒಟ್ಟಿಗೆ ಹಾಕಿದ್ರೆ ಎಂತ?
ಮೆಣಸು ಸ್ವಲ್ಪ ಜಾಸ್ತಿ ಫ್ರೈ ಆದಾಗ ಆಗ್ತದೆ. ಅದರ ಬದಲು ಇದನ್ನು ಮೊದಲೇ ಇದು ಮಾಡಿಟ್ಟರೆ ಅದು ಇದರ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿರ್ತದೆ. ಇದು ಸ್ವಲ್ಪ ಉಬ್ಬಿ ಬರಬೇಕು, ಮೆಣಸು ಉಬ್ಬಿ ಬರಬೇಕು. ಇದೀಗ 1 kgಯ ಕುಂಬಳಕಾಯಿ ಅಳತೆಗೆ ನಾನೀಗ ಹುರಿತಾ ಇರೋದು.
ನನಗೆ ದೇವಸ್ಥಾನದ ಸಾಂಬಾರೆಲ್ಲ ನೆನಪಾಗ್ತದೆ. ಕುಂಬಳಕಾಯಿ ಸಾಂಬಾರೊಂದು ಪರಿಮಳಕ್ಕೆ ದೂರಕ್ಕೆ ಬರ್ತದಾ? ಇವತ್ತು ಈ ದೇವಸ್ಥಾನದಲ್ಲಿ ಕುಂಬಳಕಾಯಿ ಸಾಂಬಾರು, ಚೀನಿಕಾಯಿ ಸಾಂಬಾರು,
ಈಗ ನೋಡಿ, ಮೆಣಸು ಹುರಿದಾಗ್ತಾ ಬಂತು, ಪರಿಮಳ ಬರ್ತಾ ಇದೆ, ಸ್ವಲ್ಪ ಉಬ್ಬಿ ಕೂಡ ಬಂದಿದೆ ಅದು. ಈಗ ಇದನ್ನು ಮೆಣಸನ್ನು ಬೇರೆ ತೆಗೆದಿಡ್ತಾ ಇದ್ದೇನೆ. ಇದೇ ಬಾಣಲೆಗೆ ಈಗ ಸ್ವಲ್ಪ ಎಣ್ಣೆ ಹಾಕಿ ಮೊದಲಿಗೆ ಕೊತ್ತಂಬರಿ ಸ್ವಲ್ಪ ಜಾಸ್ತಿ, 1 ಚಮಚ ಜೀರಿಗೆ, ಒಂದಿಷ್ಟು ತೊಗರಿ, ಒಂದಿಷ್ಟು ಹುಳಿ, 4 ಕಾಳು ಇಂಗು, 4 ಕಾಳು ಮೆಂತೆ, 4 ಕಾಳು ಕಡಲೆಬೇಳೆ, ಇಷ್ಟನ್ನು ಹಾಕಿ ಲೋ ಫ್ಲೇಮಲ್ಲಿ ಹುರಿತಾ ಇರಬೇಕು. ಸ್ವಲ್ಪ ಅರಸಿನ ಹಾಕ್ತೇನೆ. ನೋಡಿ, ಅದು ಸೀದೋಗ್ಬಾರ್ದು, ಆಗ್ತಾ ಬಂತು. ಈಗ ಆಫ್ ಮಾಡ್ತೇನೆ. ಆಫ್ ಮಾಡಿದ ಮೇಲೆ ಒಂದು 4 ಎಲೆ ಕರಿಬೇವಿನ ಸೊಪ್ಪು. ಈಗ ಆಫ್ ಮಾಡಿ ಆಗಿದೆ. ಆಫ್ ಮಾಡಿ ಆದರೂ ಒಂದು ಸ್ವಲ್ಪ ಹೊತ್ತು ಅದನ್ನು ಇದೇ ಥರ ಮಾಡಬೇಕು, ಇಲ್ಲದಿದ್ದರೆ ಸೀದೋಗ್ತದೆ ಅದು.
ಪರಿಮಳ ಬರ್ತಾ ಇದೆ ಒಳ್ಳೆ.
ಈಗ ನೋಡಿ, ಇದನ್ನೆಲ್ಲ ಒಂದು ಪ್ಲೇಟಲ್ಲಿ ಹಾಕಿಟ್ಟೇನೆ, ಸ್ವಲ್ಪ ತಣ್ಣಗಾಗಲಿ. ಹೋಳು ಬೆಂದಿದ ಅಂತ ನೋಡಬೇಕು. ಇಲ್ಲ, ಇನ್ನು ಸ್ವಲ್ಪ ಹೊತ್ತು ಬೇಯಬೇಕದು.
ನಿಮಗೆ ಅಡಿಗೆ ಅಂತ ಇಂಟ್ರೆಸ್ಟ್ ಅಂತ?
ಅಡಿಗೆ ಇಂಟ್ರೆಸ್ಟ್ ಅಂದರೆ ಬ್ಯಾಚುಲರ್ ಲೈಫಲ್ಲಿದ್ದಾಗ ಬ್ಯಾಂಗ್ಳೂರಲ್ಲಿ ಅಡಿಗೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಮತ್ತು ಹಾಗೆ ಅದನ್ನು ಇಂಟ್ರೆಸ್ಟ್ ಬಂತು ಬೇರೆ ಬೇರೆ ಎಕ್ಸ್ಪೆರಿಮೆಂಟ್ ಮಾಡಲಿಕ್ಕೆ.
ತಿನ್ಲಿಕ್ಕೆ ಸಹ ಇಂಟ್ರೆಸ್ಟ್ ಅಲ್ವಾ?
ತಿನ್ನಲಿಕ್ಕೆ ಸಹ ಇಂಟ್ರೆಸ್ಟ್, ಫುಡ್ ಎಕ್ಸ್ಪ್ಲೋರ್ ಮಾಡೋದೇ ಇಂಟ್ರೆಸ್ಟ್ ನನಗೆ. ಈಗ 1 ಕಪ್ಪಾಗಷ್ಟು ತೆಂಗಿನ ತುರಿ ತಗೊಂಡಿದ್ದೇನೆ. ಅದಕ್ಕೆ ಈ ಮಸಾಲೆಯನ್ನು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಬೇಕು.
ಹಸಿ ತೆಂಗಿನ ತುರಿ ಆದ್ರೆ ಒಳ್ಳೇದಲ್ವಾ?
ಹಸಿ ತೆಂಗಿನ ತುರಿ ಆದರೆ ಒಳ್ಳೆಯದು. ಮತ್ತು ಇಂಗ್ರೀಡಿಯೆಂಟ್ಸ್ ಇದು ನಾನು ಮಾಡೋದಕ್ಕೆ ಇಷ್ಟು ಇಂಗ್ರೀಡಿಯೆಂಟ್ಸ್ ಹಾಕ್ತೇನೆ. ನೀವು ಬೇರೆ ಟೈಪ್ ಮಾಡೋದಿದ್ದರೆ ಕಮೆಂಟಲ್ಲಿ ಹಾಕಿ, ನೀವು ಯಾವ ಥರ ಮಾಡ್ತೀರಾ, ಯಾವ ಇಂಗ್ರೀಡಿಯೆಂಟ್ಸ್ ಎಲ್ಲ ಆ್ಯಡ್ ಮಾಡ್ತೀರಾ, ಇಷ್ಟು ಯಾವುದನ್ನು ಹಾಕೋದಿಲ್ಲ ಅಂತ.
ಅರಿಲಿಕ್ಕೆ ತಕ್ಕಷ್ಟು ನೀರು.
ಹಾಂ, ಅಷ್ಟೇ.
ನೋಡಿ, ಈ ತರ ಮುಕ್ಕಾಲು ಭಾಗ ಬೆಂದಾಗ ಮುಟ್ಟಿ ನೋಡಿದ್ರೆ ಗೊತ್ತಾಗ್ತದೆ ನಮಗೆ ಮುಕ್ಕಾಲು ಭಾಗ ಬೆಂದಿದೆ. ಇದನ್ನ ಈ ತರ ಸ್ಟವ್ ಅನ್ನು ಆಫ್ ಮಾಡಿ ಅದೇ ಪ್ರೆಷರಲ್ಲಿ ಇಡ್ಬೇಕು, ಅದು ಫುಲ್ ಆಗಿ ಬೇಯ್ತದೆ.
ನುಣ್ಣಗೆ ರುಬ್ಬಿದ್ದೇನೆ, ಮಸಾಲೆ ಎಲ್ಲ ಪರಿಮಳ ಬರ್ತಾ ಉಂಟು. ಆಗ ಹೋಳು ಬೆಂದಿದೆ. ಈಗ ಅದಕ್ಕೆ ರುಬ್ಬಿದ ಮಸಾಲೆ ಸೇರಿಸ್ಕೊಳ್ಳೋದು.
ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿ ಅದನ್ನು ಹಾಗೆ ಸೇರಿಸ್ಕೊಳ್ಳೋದು.
ಒಳ್ಳೆ ಕಲರ್ ಬಂದಿದೆ,
ಕಲರು ಒಳ್ಳೆಯದಾಗಿದೆ, ರುಚಿ ನೋಡಬೇಕೀಗ, ರುಚಿ ಒಳ್ಳೆಯದಾಗಿರ್ಬೋದು.
ಪರಿಮಳ ಒಳ್ಳೆ ಬಂದಿದೆ.
ಮತ್ತು ಇದಕ್ಕೆ ನೀರು ಸ್ವಲ್ಪ ಜಾಸ್ತಿ ಹಾಕಬೇಕು. ಸಾಂಬಾರು ತೆಳ್ಳಗಾಗಬೇಕು, ಅಂದರೆ ಜಾಸ್ತಿ ದಪ್ಪ ಇರಬಾರ್ದು. ಅದಕ್ಕೋಸ್ಕರ ನೀರು ಸರಿ ಹಾಕಬೇಕು ಮತ್ತು ಚೆನ್ನಾಗಿ ಕುದಿಬೇಕಿನ್ನು.
ಇದಕ್ಕೆ ಬೇಳೆ ಏನು ಬೇಡವಾ?
ಬೇಳೆ ಬೇಡ, ಆದರೆ ನಾವು ಹುರಿಯುವಾಗ ಒಂದು ಚಮಚ ಆಗುವಷ್ಟು ತೊಗರಿ ಬೇಳೆ ಹಾಕಿದ್ದೇವೆ, ಅದೇ ಸಾಕು.
ಓಕೆ, ಇದು ಗಟ್ಟಿ ಗಟ್ಟಿ ಇರುವುದಿಲ್ಲ, ಮಂದ ಇರುವುದಿಲ್ಲ, ನೀರು ನೀರು.
ಮಂದ ಇರೋದಿಲ್ಲ,
ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಾವು ನೀರು ಆ್ಯಡ್ ಮಾಡಿ.
ನೀರು ಹಾಕ್ತಾ ಇರೋದು. ಅದು ಹೇಗೆ ಅಂದರೆ ನಾವು ಅನ್ನಕ್ಕೆ ಹಾಕಿದಾಗ ಅನ್ನದ ಸೈಡಿಂದ ಹೊರಗಡೆ ಬರಬೇಕು ಸಾಂಬಾರು, ಅಷ್ಟು ಇದಾದರೆ ಚೆನ್ನಾಗಿ ಕುದಿದು ಆ ಥರ ಆಗಬೇಕು.
ಸೊ ಇವಾಗ ಕನ್ಸಿಸ್ಟೆನ್ಸಿ ಕರೆಕ್ಟ್ ಇದೆ ಅಲ್ವಾ?
ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ ನೋಡಿ. ಇನ್ನೂ ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು.
ಈ ಸಾಂಬಾರ್ ಪೌಡರ್ನ ಮಾಡಿಟ್ಕೊಂಡು ಮಾಡಿದ್ರೆ ಇದೇ ಥರ ಟೇಸ್ಟ್ ಬರುತ್ತಾ?
ಇಲ್ಲ, ಇದಕ್ಕೆ ಕುಂಬಳಕಾಯಿ ಸಾಂಬಾರಿಗೆ ಫ್ರೆಶ್ ಮಾಡಿದರೆ ಒಳ್ಳೆಯದು.
ಹಾಗೆ ಅರಿವ ಕಲ್ಲಲ್ಲಿ ಅರಿಬೇಕದು.
ಅದು ಮತ್ತು ಸೂಪರ್. ಈಗ ಇನ್ನಿದಕ್ಕೆ ಇಷ್ಟು ಬೆಲ್ಲ ಹಾಕ್ತಾ ಇದ್ದೇನೆ, ನೋಡ್ಕೊಂಡು ಹಾಕಿದರೆ ಆಯಿತು.
ಉಪ್ಪು ನೋಡಿಕೊಂಡು ನಾವು ಹಾಕೋದು. ನಾವು ಪುನಃ ಕಾಯಿ ಹಾಕ್ತೇವಲ್ಲ, ಸೊ ಸ್ವಲ್ಪ ಉಪ್ಪು ಹಾಕ್ಬೋದು. ಈಗ ಅದು ಸರಿ ಕುದಿಬೇಕು.
ಮತ್ತು ಯಾರಿಗಾದರೂ ಗೊತ್ತಿಲ್ಲ ಅಂತಾದರೆ ಈಗ ನೀವು ಮೆಣಸು ಸ್ವಲ್ಪ ಕಡಿಮೆ ಹಾಕ್ತೀರಿ, ಯಾವಾಗ ಕಲರ್ ಚೆನ್ನಾಗಿ ಬರಬೇಕು ಅಂದರೆ ಈ ಸಾಂಬಾರ ಪದಾರ್ಥವನ್ನು ಫ್ರೈ ಮಾಡುವಾಗಲೇ ಒಂದು ಸ್ವಲ್ಪ ಅರಿಶಿನ ಹಾಕಿ, ಆವಾಗ ಅದು ಮತ್ತೆ ಒಳ್ಳೆ ರುಬ್ಬಿದಾಗ ಒಳ್ಳೆ ಕಲರ್ ಬರ್ತದೆ. ಇಷ್ಟಕ್ಕೆ ಹಾಕಿದ್ದು ನಾಲ್ಕೇ ಮೆಣಸು, ಆದರೂ ನೋಡಿ ಕೆಂಪಾಗಿ ಬಂದಿದೆ. ಇವಾಗ ನೋಡಿ ಚೆನ್ನಾಗಿ ಕುದಿಯಿತು, ಸಾಂಬಾರು ರೆಡಿ ಆಯಿತು.
ಹೀಗೆ ಗಳಗಳ ಅಂತ ಕುದಿಬೇಕದು.
ಹಾಂ, ಇನ್ನಿದಕ್ಕೆ
ನೋಡಿ, ಅದು ಕುದಿದಾಗೆ ಕಲರ್ ಚೇಂಜ್ ಆಯಿತು.
ಹೌದು ಡಾರ್ಕ್ ಆಗ್ತಾ ಬಂತು ಈಗ.
ಸೊ ಈ ಥರ ಕಲರ್ ಚೇಂಜ್ ಆಗಿದ್ರೆ ಅದು ಸಾಂಬಾರು ಒಂದು ಹಂತಕ್ಕೆ ಬಂದಿದೆ ಅಂತ ಅರ್ಥ. ಇನ್ನು ಕೊನೆಯದಾಗಿ ನಾವು ಒಂದು ಒಗ್ಗರಣೆ ಕೊಡಬೇಕು.
ಸ್ವಲ್ಪ ತೆಂಗಿನ ಎಣ್ಣೆ,
ಒಗ್ಗರಣೆ ಸರಿ ಬೀಳಬೇಕು.
ಒಗ್ಗರಣೆಗೆ ಸಾಸಿವೆ, ಬ್ಯಾಡಿಗೆ ಮೆಣಸು ಬಿಸಿ ಆಗಲಿ. ಇವಾಗ ಚಿಟಿಪಿಟಿ ಅಂತ ಇದೆ, ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿದ್ದೇನೆ. ಬಿಸಿ ಬಿಸಿ ಅನ್ನ ಸಾಂಬಾರು ಈಗ ಒಂದು ಊಟ ಮಾಡಬೇಕು. ಬಿಸಿ ಬಿಸಿ ಅನ್ನ ಸಾಂಬಾರು ಬಿಸಿ ಬಿಸಿ, ನಿಧಾನಕ್ಕೆ ಊಟ ಮಾಡ್ತೇನೆ, ಹೇಳ್ತೇನೆ.
ಸೂಪರ್ ಆಗಿದೆ ಬಿಸಿ ಬಿಸಿ ಅನ್ನಕ್ಕೆ. ಅದು ಸಾಂಬಾರಿನ ಸ್ಮೆಲ್, ಅದರ ಮಸಾಲೆ ಎಲ್ಲ ಚೆನ್ನಾಗಿ ಪರಿಮಳ ಬರ್ತಾ ಉಂಟು.
ಹದ ಬೆಂದಿದೆ ಭಾಗ.
ಕುಂಬಳಕಾಯಿ ಹದ ಬೆಂದಿದೆ, ಇದಕ್ಕಿಂತ ಜಾಸ್ತಿ ಬೇಯಲೂಬಾರ್ದು. ಹಾಗೆ ನೀವು ಈ ರೆಸಿಪಿನ ಮಾಡಿ ನೋಡಿ, ನೀವು ಯಾವ ಥರ ಮಾಡ್ತೀರಂತ ಕಮೆಂಟಲ್ಲಿ ಹಾಕಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗೆ ಕುಂಬಳಕಾಯಿ ಸಾಂಬಾರು ಮಾಡೋದು ಅಂತ. ಸೂಪರ್ ಆಗಿದೆ. ನಾನು ಒಂದು ಸ್ವಲ್ಪ ಟೇಸ್ಟ್ ಮಾಡ್ತೇನೆ. ಸೂಪರ್ ಆಗಿದೆ. ನೀವು ಖಂಡಿತ ಟ್ರೈ ಮಾಡಿ, ಇದನ್ನ ಮಾಡಿ, ಇವಾಗಲೇ ಮಾಡಿ. ಈ ಸೀಸನಲ್ಲೂ ಕುಂಬಳಕಾಯಿ ತಿನ್ನೋದು ತುಂಬಾ ಒಳ್ಳೇದು ಬೇಸಿಗೆಯಲ್ಲಿ. ಹೇಗಾಗಿದೆ ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ. Thank you so much for watching this video.
Bhavaloka ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. Thank you.